ಎಷ್ಟು ವರ್ಷದಿಂದ ಇದ್ದೀ ಇಲ್ಲಿ?
ಇವಾಗ ಹದಿನೈದು ವರ್ಷ ಆಯ್ತು.
ಹದಿನೈದು ವರ್ಷದಿಂದ ಇಲ್ಲೇ ಇದ್ದೀ.
ಹ್ಞೂ.
ನಿನಗೆ ಯಾರಿಲ್ಲ?
ಯಾ ಐದಾರು ಏನು ಮಾಡ್ಬೇಕು?
ಹ್ಞೂ
ಯಾರ್ಯಾರು ಬ್ಯಾರೆ ಅಂತ.
ಹ್ಞೂ ಮಕ್ಕಳು?
ಮಕ್ಕಳು ಇಲ್ಲ ಸರ್ ಅಂತ ಹೇಳಿಲ್ಲ ಮಗ ಇದ್ದ.
ಹೆಣ್ಣು ಹೆಣ್ಮಕ್ಳಿಲ್ಲ, ಗಂಡು ಮಕ್ಕಳಿಲ್ಲ?
ಹೆಣ್ಮಗಳು ಒಬ್ಬ ಮಾಡಿಕೊಟ್ಟಿನಿ, ಇನ್ನು ಅವ್ರೇನು ಬರ್ತಾರೆ?
ಗಂಡು ಮಕ್ಕಳಿಲ್ಲ.
ಹ್ಞೂ ಹ್ಞೂ ಸಾಮಾನ್ಯ ಏನು ದಂಡಿಗೆ ಅದಾರೆ, ಏನು ಮಾಡೋದು?
ಸಂಬಂಧಿಕರು ಇದ್ದಾರೆ. ಹ್ಞೂ. ಈಗ ಅಜ್ಜಿಗೆ ಒಬ್ಬ ಮಗಳಿದ್ಲು, ಮದುವೆ ಮಾಡಿಕೊಟ್ಟಿದ್ದಾರೆ, ಗಂಡ ಸತ್ತೋಗಿದ್ದಾರೆ. ಆ ಅಜ್ಜಿ ಒಂದಷ್ಟು ಬಟ್ಟೆಯನ್ನು ಇಸ್ತ್ರಿ ಮಾಡಿಕೊಂಡು ಬದುಕನ್ನು ನಡೆಸ್ತಾ ಇದ್ದಾರೆ.
ನಮಸ್ಕಾರ ಸ್ನೇಹಿತರೆ, ನಿನ್ನೆ ಒಂದು ಸುದ್ದಿಯನ್ನು ಮಾಡಿದ್ವಿ. ಮೊಳಕಾಲ್ಮೂರಿಂದ ರಾಯದುರ್ಗ ಹೋಗ್ತಾ ಇರುವಂತಹ ರಸ್ತೆಯ ಪಕ್ಕದಲ್ಲಿ ಏನು ಬರುತ್ತೆ, ತಿಪ್ಪೀರಯ್ಯನ ಹಟ್ಟಿ ಅಂತ, ಅದನ್ನು ಆಡುಭಾಷೆಯಲ್ಲಿ ತಿಪ್ಪೇರ್ನಟ್ಟಿ ತಿಪ್ಪೇರ್ನಟ್ಟಿ ಅಂತ ಕರೀತಾರೆ. ಅಲ್ಲಿ ಒಬ್ಬ ಅಜ್ಜಿ ಸಾರ್ವಜನಿಕ ಶೌಚಾಲಯದಲ್ಲಿ ತನ್ನ ಬದುಕನ್ನು ನಡೆಸ್ತಾ ಇದ್ದಾಳೆ. ಸಂಬಂಧಪಟ್ಟಂತಹ ಇಲಾಖೆಯವರು ಅಂದರೆ ಸಮಾಜ ಕಲ್ಯಾಣ ಇಲಾಖೆ, ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ ಹಾಗೂ ಪಟ್ಟಣ ಪಂಚಾಯಿತಿ ಮತ್ತು ತಾಲೂಕಾಡಳಿತ ಇವುಗಳ ಬಗ್ಗೆ ಗಮನ ಹರಿಸ್ತಾ ಇಲ್ಲ, ಈ ವಿಷಯವನ್ನು ಗಂಭೀರವಾಗಿ ತಗೊಂಡಿಲ್ಲ ಅನ್ನುವಂತಹ ವಿಷಯವನ್ನು ಇಟ್ಕೊಂಡು ನಿನ್ನೆ ಒಂದು ಸುದ್ದಿಯನ್ನು ಬಿತ್ತರ ಮಾಡಿದ್ವಿ. ಅದಕ್ಕೆ ಸಮಾಜ ಕಲ್ಯಾಣ ಇಲಾಖೆಯ ತಾಲೂಕು ಸಮಾಜ ಕಲ್ಯಾಣ ಅಧಿಕಾರಿ ಮತ್ತು ಸಿಬ್ಬಂದಿಯವರು ಸ್ಪಂದಿಸ್ತಾ ಏನೋ ಆ ಸ್ಥಳಕ್ಕೆ, ತಿಪ್ಪೇರ್ನಟ್ಟಿಯ ಆ ಅಜ್ಜಿ ಏನು ವಾಸ ಮಾಡ್ತಾ ಇದ್ದಾಳೆ ಆ ಸ್ಥಳಕ್ಕೆ ಹೋಗಿ ಆ ಅಜ್ಜಿಯನ್ನು ವಿಚಾರಿಸಿದ್ದಾರೆ. ಹೀಗೆ ಜಿಲ್ಲಾ ಕೇಂದ್ರದಲ್ಲಿ ಅಂದರೆ ಚಿತ್ರದುರ್ಗದಲ್ಲಿ ನಿರಾಶ್ರಿತರ ಕೇಂದ್ರ ಇದೆ, ನಿಮ್ಮನ್ನು ಕರ್ಕೊಂಡೋಗಿ ಅಲ್ಲಿ ಬಿಡ್ತೀವಿ ಬನ್ನಿ ಅಂತ ಹೇಳಿ ಅವ್ರು ಕೇಳಿದಾಗ ಆ ಅಜ್ಜಿ ಅದಕ್ಕೆ ಒಪ್ಪಿಗೆ ಕೊಡದೆ ನಿರಾಕರಿಸಿದಾಳೆ. ಹಾಗೆ ಮುಂದುವರೆದು ನಾನು ಇಲ್ಲೇ ಈಗಾಗಲೇ ಒಂದಷ್ಟು ಕೆಲಸ ಮಾಡ್ಕೊಂಡು ಬದುಕ್ತಾ ಇದ್ದೀನಿ, ನನಗೆ ಒಂದಷ್ಟು ಸೂರು ಕೊಡಿ, ಅಂದರೆ ಇಲ್ಲೇ ನಾನು ಇಲ್ಲೇ ಇರ್ತೇನೆ, ನನಗೆ ಒಂದಷ್ಟು ಒಂದು ಜಾಗ ಕೊಡಿ, ಜಾಗ ಮಾಡಿಕೊಡಿ ನನಗೆ ಅನ್ನುವಂತಹ ಬೇಡಿಕೆಯನ್ನು ಆ ಅಜ್ಜಿ ಆ ಸಮಾಜ ಕಲ್ಯಾಣ ಇಲಾಖೆಯ ಅಧಿಕಾರಿಗಳ ಮುಂದೆ ಬೇಡಿಕೆಯನ್ನು ಇಟ್ಟಿದ್ದಾಳೆ.
ಅದಕ್ಕೆ ಪ್ರತಿಕ್ಸೆ ಪ್ರತಿಕ್ರಿಯೆ ನೀಡಿರುವಂತಹ ತಾಲೂಕು ಸಮಾಜ ಕಲ್ಯಾಣ ಅಧಿಕಾರಿ ಪಟ್ಟಣ ಪಂಚಾಯಿತಿಯವರಿಗೆ ಒಂದು ಪತ್ರವನ್ನು ರವಾನಿಸಿದ್ದಾರೆ, ಒಂದು ರಿಕ್ವೆಸ್ಟನ್ನು ಕೊಟ್ಟಿದ್ದಾರೆ. ಈ ರೀತಿಯಾಗಿ ಹೀಗೆ ಒಂದು ಯೂಟ್ಯೂಬ್ ಚಾನಲಲ್ಲಿ ಸುದ್ದಿ ಆಯಿತು, ಹೀಗೆ ಸುದ್ದಿಯನ್ನು ಬಿತ್ತರಿಸಿದ್ರು. ಆ ಆ ಸ್ಥಳಕ್ಕೆ ನಾವು ಭೇಟಿ ನೀಡಿದಾಗ ಆ ಅಜ್ಜಿ ಈ ರೀತಿ ನಮಗೆ ಹೇಳಿದಾಳೆ, ಹಾಗಾಗಿ ನೀವು ಇದರ ಬಗ್ಗೆ ಪರಿಶೀಲನೆ ಮಾಡಿ ಆ ಅಜ್ಜಿಗೆ ಒಂದು ಸ್ಥಳವನ್ನು ನಿಗದಿ ಮಾಡಿಕೊಡಿ ಅಂತ ಹೇಳ್ಬಿಟ್ಟು ಒಂದು ರಿಕ್ವೆಸ್ಟನ್ನು ಪಟ್ಟಣ ಪಂಚಾಯಿತಿಯವರಿಗೆ ರವಾನಿಸಿದ್ದಾರೆ. ನೋಡೋಣ, ಈಗ ಪಟ್ಟಣ ಪಂಚಾಯಿತಿಯವರು ಹಾಗೆ ಇನ್ನು ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ ಅವರೇನೋ ಆ ಸಿ ಡಿ ಪಿ ಏನಿದ್ದಾರೆ ಅವ್ರಿಗೇನೋ ಆರೋಗ್ಯದ ಸಮಸ್ಯೆ ಇದೆ ಸರ್, ನಮ್ಮ ಸೂಪರ್ವೈಸರ್ಗೆ ನಾನು ವಿಷಯವನ್ನು ಮುಟ್ಟಿಸ್ತೇನೆ, ಅವರಿಗೆ ಸ್ಥಳಕ್ಕೆ ಹೋಗೋದಕ್ಕೆ ಹೇಳ್ತೇನೆ ಅನ್ನುವಂತಹ ವಿಷಯವನ್ನು ಕೂಡ ನಮ್ಮಗಳ ಗಮನಕ್ಕೆ ತಂದಿದ್ದಾರೆ. ನೋಡೋಣ, ಈಗ ತತ್ಕ್ಷಣಕ್ಕೆ ಈ ರೀತಿಯಾದಂತಹ ಒಂದು ಪ್ರಕ್ರಿಯೆ ಪ್ರಾರಂಭ ಆಗಿದೆ ಪ್ರಕ್ರಿಯೆ ಪ್ರಾರಂಭ ಆಗಿದೆ. ಮುಂದೆ ನೋಡೋಣಂತೆ, ಪಟ್ಟಣ ಪಂಚಾಯಿತಿ ಅಲ್ಲಿಗೆ ಭೇಟಿ ನೀಡಬೇಕು, ಆ ಅಜ್ಜಿಯ ಅಹವಾಲನ್ನು ಸ್ವೀಕರಿಸಬೇಕು. ಹಾಗೆ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆಯವರು ಮತ್ತು ಇವುಗಳೆಲ್ಲದರ ಜೊತೆಯಲ್ಲಿ ತಾಲೂಕು ದಂಡಾಧಿಕಾರಿಗಳು ಅಂತ ಅನ್ನಿಸ್ಕೊಂಡವರು thashildar ಏನಿದಾರಲ್ಲ ಅವರು ಸ್ಥಳಕ್ಕೆ ಭೇಟಿ ನೀಡಬೇಕು. ಯಾಕಂದರೆ ಅವರು ತಾಲೂಕಿನ ದಣಿಗಳು, ಇಡೀ ತಾಲೂಕಿನ ಪ್ರತಿ ಆಗು ಹೋಗುಗಳನ್ನು ನೋಡೋಂಥವ್ರು thashildar ಅವರು. ಹಾಗಾಗಿ ಅವರು ಈ ಕೂಡಲೇ ಆ ಜಾಗಕ್ಕೆ ಹೋಗಿ ಆ ಸ್ಥಳಕ್ಕೇನು ಅಜ್ಜಿ ಅಲ್ಲಿ ವಾಸ ಮಾಡ್ತಾಯಿದ್ದಾರೆ ಆ ಸ್ಥಳಕ್ಕೆ ಹೋಗಿ ಅವರ ಕುಂದುಕೊರತೆಗಳನ್ನು ವಿಚಾರಿಸಿ ಆದಷ್ಟು ಅವರ ಸಮಸ್ಯೆಗೆ ಪರಿಹಾರವನ್ನು ನೀಡುವಂತಹ ನೀಡುವ ಮೂಲಕ ಈ ರೀತಿಯಾದಂತಹ ಸಮಸ್ಯೆಗಳಿಗೆ ಮತ್ತು ಇಂತಹ ವ್ಯಕ್ತಿಗಳ ಜೊತೆಯಲ್ಲಿ ನಾವಿದ್ದೇವೆ ಅನ್ನುವಂತಹ ಒಂದು ಭರವಸೆಯನ್ನು ತಾಲೂಕಾಡಳಿತ ಮಾಡಬೇಕು ಖಂಡಿತ, ಅವರ ಆದ್ಯ ಕರ್ತವ್ಯ ಕೂಡ. ಹಾಗಾಗಿ thashildar ಅವರು ಇದನ್ನು ಒಂದಷ್ಟು ಗಂಭೀರವಾಗಿ ಪರಿಗಣಿಸಬೇಕು. ಪಟ್ಟಣ ಪಂಚಾಯಿತಿ ಮುಖ್ಯಾಧಿಕಾರಿಗಳು ಮತ್ತು ಸಂಬಂಧಪಟ್ಟಂತಹ ಆ ಏನು ಆ ಭಾಗದ ಸದಸ್ಯರು ಇದನ್ನು ಗಂಭೀರವಾಗಿ ತಗೊಂಡು ಆ ಅಜ್ಜಿಗೆ ಒಂದು ಭದ್ರ ನೆಲೆಯನ್ನು ಕಲ್ಪಿಸಿಕೊಡುವ ಮೂಲಕ ನಮ್ಮೊಟ್ಟಿಗಿದೆ, ನಾವು ನಿಮ್ಮೊಂದಿಗಿದ್ದೇವೆ, ಮತ್ತು ಸರ್ಕಾರಗಳು, ಇಲ್ಲಿಯ ಆಡಳಿತ ಮತ್ತು ಅಧಿಕಾರಿಗಳು ನಮ್ಮಂಥವ್ರ ಜೊತೆಗಿದ್ದಾರೆ ಅನ್ನುವಂತಹ ಒಂದು ಭರವಸೆಯನ್ನು ಇಂಥವರಲ್ಲಿ ಮೂಡಿಸ್ಬೇಕಾಗತ್ತೆ ಇಂಥವರಲ್ಲಿ ಮೂಡಿಸ್ಬೇಕಾಗತ್ತೆ. ಹಾಗೆ ಸಮಾಜ ಕೂಡ, ನಾಗರಿಕರು ಕೂಡ, ಸಾರ್ವಜನಿಕರು ಕೂಡ ಇದಕ್ಕೆ ಸ್ಪಂದನೆಯನ್ನು ಮಾಡಬೇಕು. ಆಗ ಅವರಿಗೊಂದು ಭರವಸೆ ಹುಟ್ಟುತ್ತೆ, ಹೌದು ನಾನು ಒಬ್ಬಂಟಿ ಅಲ್ಲ, ಒಬ್ಬಂಟಿ ಅಲ್ಲ, ನನ್ನ ಸುತ್ತಮುತ್ತ ಬದುಕ್ತಿರೋಂಥ ಜನ ನಾ ಎಲ್ಲರೂ ನನ್ನವರೇ ಅನ್ನುವಂತಹ ಒಂದು ಭರವಸೆಯನ್ನು ಆ ಮೂಲಕ ಸಾರ್ವಜನಿಕರು, ಇಡೀ ನಾಗರಿಕ ಸಮಾಜ ಇಂತಹ ವ್ಯಕ್ತಿಗಳಿಗೆ ಒಂದು ಭರವಸೆಯನ್ನು ನೀಡ್ದಂಗಾಗುತ್ತೆ. ಹಾಗಾಗಿ ಸಾರ್ವಜನಿಕರು ಸ್ಪಂದಿಸಬೇಕು. ಮತ್ತು ಅಧಿಕಾರಿಗಳು ತತ್ಕ್ಷಣಕ್ಕೆ ಈಗೇನೋ ಸದ್ಯಕ್ಕೆ ಸುದ್ದಿ ಆಯಿತು, ಸದ್ಯಕ್ಕೆ ಸುದ್ದಿ ಆಯಿತು, ಏನೋ ಒಂದಷ್ಟು ಬೀಸೋ ದೊಣ್ಣೆ ತಪ್ಸ್ಕೊಳ್ಳೋಣ ಅನ್ನುವಂತಹ ಮನಸ್ಥಿತಿಯನ್ನು ಬಿಟ್ಟು ಪ್ರಾಮಾಣಿಕವಾದಂತಹ ಪ್ರಯತ್ನವನ್ನು ಖಂಡಿತ ನೀವು ಮಾಡ್ತೀರಾ ಅಂತ ಹೇಳ್ಬಿಟ್ಟು ನಾವಾದರೂ ನಿಮ್ಗಳ ಮೇಲೆ ಒಂದು ಭರವಸೆಯನ್ನು ಇಟ್ಕೊಳ್ತೇವೆ. ನಾವು ನಿಮ್ಮ ಮೇಲೆ ಹೇಗೆ ಯಾ ಯಾವ ಕಾರಣಕ್ಕೆ ಭರವಸೆ ಇಟ್ಕೊಳ್ತೇವೆ ಅಂದರೆ, ಆ ಅಜ್ಜಿಯ ಕಣ್ಣುಗಳಲ್ಲಿ ಆನಂದವನ್ನು ನೋಡಬೇಕು, ಆ ಅಜ್ಜಿಯ ಮನಸ್ಸಲ್ಲಿ ಇಡೀ ನಾಗರಿಕ ಸಮಾಜ ನನ್ನೊಂದಿಗಿದೆ, ಸರ್ಕಾರ ಮತ್ತು ಏನು ಸರ್ಕಾರದ ಪ್ರತಿನಿಧಿಗಳು ನನ್ನೊಂದಿಗಿದ್ದಾರೆ, ನಾನು ಒಬ್ಬಂಟಿ ಅಲ್ಲ ಅನ್ನುವಂತಹ ಭರವಸೆಯನ್ನು ಆ ಅಜ್ಜಿಯ ಮನಸ್ಸಲ್ಲಿ ಮೂಡಿಸೋದಕ್ಕೆ ನಾವುಗಳೆಲ್ಲರೂ ಕೂಡ ನಿಮ್ಮಗಳ ಜೊತೆಗೆ ಸಹಕರಿಸ್ತೇವೆ. ದಯವಿಟ್ಟು ಗಂಭೀರವಾಗಿ ಈ ವಿಷಯವನ್ನು ಪರಿಗಣಿಸಿ. ನಮಸ್ಕಾರ.